ಚಂದ್ರಶೇಖರ್ ಆಜಾದನ ಹಾಡು. ಏನಂದ್ರೆ, ಚಂದ್ರಶೇಖರ್ ಆಜಾದ್ ಆಟೋಮೆಟಿಕ್ ಪಿಸ್ತೂಲನ್ನು ತರಿಸ್ಕೊಂಡಿರ್ತಾನೆ ವಿದೇಶದಿಂದ ದೇಶಭಕ್ತಿಗಾಗಿ. ತನ್ನ ಆತ್ಮೀಯ ಮಿತ್ರ ಭಗತ್ ಸಿಂಗ್ ಜೈಲಲ್ಲಿರ್ತಾರೆ. ಮಾರನೇ ದಿವಸ ಹ್ಯಾಂಗ್ ಆಗ್ಬೇಕು. ಚಂದ್ರಶೇಖರ್ ಆಜಾದ್ ಒಂದು ಪತ್ರ ಕಳಿಸ್ಕೊಡ್ತಾನೆ, ಜೈಲಿಗೆ ಅಟ್ಯಾಕ್ ಮಾಡಿ ನಿನ್ನ ಬಿಡಿಸ್ಕೊಂಡು ಹೋಗ್ತೀವಿ, ಕೋಆಪರೇಟ್ ಮಾಡು ಅಂತ. ಯಾಕಂದ್ರೆ ಅವನು ಹಠ ಮಾಡಿ ಕೂತಿರ್ತಾನೆ, ನಾನು ಮಾತ್ರ ದೇಶಕ್ಕೋಸ್ಕರ ನೇಣು ಹಾಕೋಕ್ಕೂ ಜನಗಳಿಗೆ ಒಂದು ಪಾಠ ಕಲಿಸ್ಬೇಕು, ದೇಶಕ್ಕೋಸ್ಕರ ಕರ್ ಭಾರತದ ಯುವಕರು ಏನ್ ಮಾಡಕ್ಕೂ ರೆಡಿ ಇದ್ದಾರೆ ಅಂತ. ಹಾಗಾಗಿ ನಾನು ಪ್ರಾಣ ಕೊಡ್ಲೇಬೇಕು, ನನ್ನ ಯಾರೂ ಬಿಡಿಸ್ಬೇಡಿ ಅಂತ ಹೇಳಿರ್ತಾನೆ. ನಾನು ಮಾದರಿ ಆಗ್ಬೇಕು ಅಂತ, ನಾನು ತಳಪಾಯದ ಕಲ್ಲಾಗ್ಬೇಕು, ಪಾಯದ ಕಲ್ಲಾಗ್ಬೇಕು, ನಾನು ಕಾಣಿಸುವಂತ ಇಟ್ಟಿಗೆ ಆಗ್ಬೇಡ ಈ ಭಾರತದ ಕಟ್ಟಡಕ್ಕೆ ಅಂತ ನಿರ್ಧಾರ ಮಾಡಿರ್ತಾನೆ. ಚಂದ್ರಶೇಖರ್ ಆಜಾದ್ ಲೆಟರ್ಗೆ ರಿಪ್ಲೈ ಬರೀತಾನೆ, please do not disturb me, let me die for the country. ನಾನು ನನ್ನನ್ನು ದಯವಿಟ್ಟು ಬಿಡಿಸ್ಬೇಡ, ನಾನು ದೇಶಕ್ಕೋಸ್ಕರ ಮರಣಿಸ್ಬೇಕು, ನನ್ನ ಆಶಯ ನೆರವೇರಿಸು. ಅವಾಗ ಚಂದ್ರಶೇಖರ್ ಆಜಾದ್ ಅನ್ಕೋತಾನೆ, ನೀನಿಲ್ಲದೆ ನಾನೆಲ್ಲಿ ಬದುಕಿರ್ಲಿ, ನಿನ್ನಂತ ದೇಶಭಕ್ತ ಮಿತ್ರ ನನ್ನೊಳಗೆ ಸೇರಬಾರ್ದಾಗಿತ್ತು, ಸೇರದ ಮೇಲೆ ನಿನ್ ಜೊತೆನೆ ಬದುಕಬೇಕು, ನಿನ್ ಜೊತೆನೆ ಸಾಯ್ಬೇಕು ಅಂತ ಅವಾಗ್ಲೇ ನಿರ್ಧಾರ ಮಾಡ್ತಾನೆ. ಅದಾದ ನಂತರದ ಘಟನೆಯಲ್ಲಿ ಎಂಬತ್ತು ಬ್ರಿಟಿಷ್ ಪೊಲೀಸರು ವೀರಭದ್ರ ತಿವಾರಿ ಅಂತ ಚಂದ್ರಶೇಖರ್ ಆಜಾದ್ನ ಸ್ನೇಹದಲ್ಲೇ ಇದ್ದಂತಹ ವ್ಯಕ್ತಿ ಆ ಬ್ರಿಟಿಷರಿಗೆ ಕೈ ಸೇರಿಸಿ ಒಂದಾಗಿ ಚಂದ್ರಶೇಖರ್ ಆಜಾದ್ರನ್ನ ಆಜಾದ್ ಪಾರ್ಕ್ ಅಹ್ ಅಲಹಾಬಾದಲ್ಲಿ ಹಿಡ್ಕೊಟ್ಬಿಡ್ತಾನೆ. ಆವಾಗ ಆ ಎಂಬತ್ತು ಪೊಲೀಸರಿಗೆ ಈತನ ರಿವಾಲ್ವರ್ ಅಲ್ಲಿದ್ದ ಎಲ್ಲ ಇಪ್ಪತ್ತು ಬುಲೆಟ್ಗಳನ್ನ ಬಳಸ್ತಾನೆ. ಆ ಪಿಸ್ತೂಲಲ್ಲಿ ಒಂದು ಬುಲೆಟ್ ಕೂಡ ವೇಸ್ಟ್ ಆಗಿಲ್ಲ. ಆ ಪೊಲೀಸ್ ಆಫೀಸರ್ ತನ್ನ ಡೈರಿಲಿ ಬರೆದಿದ್ದಾರೆ, ಇಂಥ ಒಳ್ಳೆ ಶೂಟರ್ನ ನಾನು ನೋಡ್ಲಿಲ್ಲ, ಒಂದು ಗೋಲಿ ಕೂಡ ಆರಡಿ ಮೇಲೆಗೆ ಹೋಗಿಲ್ವಂತೆ, ವೇಸ್ಟ್ ಆಗಿಲ್ಲ. ಆ ಎಲ್ಲ ಹತ್ತೊಂಬತ್ತು ಬುಲೆಟ್ಸು ನೀಟಾಗಿ ತನ್ನ ಗುರಿಯನ್ನು ಮುಟ್ಟಿದೆ, ಇನ್ನೊಂದೇ ಒಂದು ಬುಲೆಟ್ ಉಳಿದಿರುತ್ತೆ. ಆವಾಗ ಚಂದ್ರಶೇಖರ್ ಆಜಾದ್ ತಾನು ಯಾವುದೇ ಕಾರಣಕ್ಕೂ ಪೊಲೀಸರ ಕೈ ಸೇರುವುದಿಲ್ಲ ಅಂತ ಹದಿನಾರು ವರ್ಷದ ಮಗು ಇದ್ದಾಗ ಪ್ರತಿಜ್ಞೆ ಮಾಡಿರ್ತಾನೆ. ಹಾಗಾಗಿ ಭಗತ್ ಸಿಂಗ್ ಕೂಡ ಇಲ್ಲ ಅಂತ ತಿಳ್ಕೊಂಡು ತನ್ನ ಹಣೆಗೆ ರಿವಾಲ್ವರ್ ಇಟ್ಕೊಂಡು, ಆ ಪಿಸ್ತೂಲ್ ಇಟ್ಕೊಂಡು ದೇಶಕ್ಕೋಸ್ಕರ ಆತ್ಮಾರ್ಪಣೆ ಮಾಡ್ತಾನೆ. ಆ ಹಾಡು ಕೇಳಿ ಆ ರಿವಾಲ್ವರ್ ನೋಡಿದಾಗ ಅಲಹಾಬಾದಲ್ಲಿ ಪಾರ್ಕಲ್ಲಿದೆ ಬರೆದ ಹಾಡಿದು, ರಿವಾಲ್ವರ್ನೇ ಮಾತಾಡ್ಕೊಂಡು ಬರೆದ ಹಾಡು.
ನೋಡಿ.
ಕೊಂದು ಬಿಟ್ಟೆಯಲ್ಲೋ ಕಡೆಗೂ ಕೊಂದು ಬಿಟ್ಟೆಯಲ್ಲೋ, ಇಪ್ಪತ್ನಾಲ್ಕರ ಹರೆಯದ ವೀರನ ತಿಂದು ಬಿಟ್ಟೆಯಲ್ಲೋ, ಕೊಂದು ಬಿಟ್ಟೆಯಲ್ಲೋ ಕಡೆಗೂ ಕೊಂದು ಬಿಟ್ಟೆಯಲ್ಲೋ,
ಇಪ್ಪತ್ನಾಲ್ಕರ ಹರೆಯದ ವೀ ತಿಂದು ಬಿಟ್ಟೆ ಎಲ್ಲೋ ರಿವಾಲ್ವರ ಆಟೋಮ್ಯಾಟಿಕ್ revolver
ನಾಲ್ಕರ ಹರೆಯದ ವೀರನ ರಿವಾಲ್ವರ ಆಟೋಮ್ಯಾಟಿಕ್ ರಿವಾಲ್ವರ ವರ automatic revolver.
automatic revolver. What a great singer Raghavendra Bejadi. Music ಎಷ್ಟು ಚೆನ್ನಾಗಿದೆ ನೋಡಿ. ಸಮೀರ್
ನಿನ್ನ ತರಿಸಿದನು, ನಿನ್ನ ನಂಬಿದನು, ನಿನ್ನ ಸ್ನೇಹದಲ್ಲಿ
ಎಂದೋದನೋ ನಿನ್ನ ತರಿಸಿದನು, ನಿನ್ನ ನಂಬಿದನು, ನಿನ್ನ ಸ್ನೇಹದಲ್ಲಿ ಮಿಂದು ಹೋದನು,
ನಿನ್ನ ತರಿಸಿದನು, ನಿನ್ನ ವಿದೇಶದಿಂದ ಬಂದವ ನೀನು,
ವಿದೇಶದಿಂದ ಬಂದವ ನೀನು, ನೀ ದೇಹ ಬುದ್ಧಿ ತೋರಿದೆಯಲ್ಲ.
ವಿದೇಶ ಬುದ್ಧಿಯ ತೋರಿದೆಯಲ್ಲೋ.
ನಿನ್ನ ಸ್ನೇಹಿತನ್ನ ನೀನೇ ಕೊಂದೆ ಅಂತ ರೇಗಿಸ್ತಾ ಇದ್ದೀನಿ ಅದನ್ನ.
ರಿವಾಲ್ವರ
ಆದ್ರೆ ಅದು ತುಂಬಾ ಪ್ರಾಮಾಣಿಕ ರಿವಾಲ್ವರ್ ಪಾಪ.
ಚಂದ್ರಶೇಖರನ ರಿವಾಲ್ವರ.
ಸ್ವಾಮಿ ಭಕ್ತ, ತನ್ನ ಸ್ವಾಮಿ ಆರ್ಡರ್ ತಗೊಂಡು ಸ್ವಾಮಿಯನ್ನೇ ಕೊಲ್ಲತ್ತೆ. ಎಂತ ಗ್ರೇಟ್ ರಿವಾಲ್ವರ್. ಕಣ್ಣಲ್ಲಿ ನೀರ್ ಬರ್ತದೆ.
ಅವನ ಮನವನ್ನು ಗೆದ್ದವನಾದೆ, ಮಿತ್ರನ ಕೊಂದವನಾದೆ.
ಗೆದ್ದವನ
ಅವನ ಮನವನ್ನು ಗೆದ್ದವನಾದೆ, ನಂಬಿದ ಮಿತ್ರನ ಕೊಂದವನಾದೆ. ನಿಂದ ಸ್ತುತಿ ಇದು ಮನ್ನಿಸು ನಮ್ಮನು, ನಿಂದ ಸ್ತುತಿ ಇದು ಮನ್ನಿಸು ನಮ್ಮನು, ಅವನ ಮನ ಗೆದ್ದ ನೀನೇ ಧನ್ಯನು. ರಿವಾಲ್ವರ ಕ್ರಾಂತಿ ವೀರನ ರಿವಾಲ್ವರ, ಆಜಾದ್ ಚಂದ್ರಶೇಖರನ ರಿವಾಲ್ವರ, ರಿವಾಲ್ವರ ಆಜಾದ್ ಚಂದ್ರಶೇಖರನ ರಿವಾಲ್ವರ.
ನೋಡಿ ಎಷ್ಟು ಶ್ರೇಷ್ಠ ಅಲ್ವಾ ಅದು. ಯಾವಾಗ್ಲೂ ಹೇಳ್ತಾ ಇರ್ತಾನೆ ರಿವಾಲ್ವರ್, ನಿನ್ನ ಕೊನೆ ಬುಲೆಟ್ ನನಗೆ ಕೊಡ್ಬೇಕು ನೀನು ಅಂತ. ಅವನು ರಿವಾಲ್ವರ್ ನ ಮಾತಾಡ್ತಾ ಇರ್ತಾನೆ, ಅವನ ಪಿಸ್ತೂಲನ್ನ ಯಾವಾಗ್ಲೂ ಮಾತಾಡ್ತಾ ಇರ್ತಾನೆ. ಬೆಳಗ್ಗೆ ಎದ್ರೆ ರಿವಾಲ್ವರ್ ಜೊತೆನೆ ಮಾತಾಡ್ತಾ ಇರ್ತಾನೆ, ಪಕ್ಕದಲ್ಲೇ ಇಟ್ಕೋತಾ ಇರ್ತಾನೆ. ನಿನ್ನ ಕೊನೆಯ ಗುಂಡು ನನ್ನ ಗುಂಡಿಗೆಯಲ್ಲಿ ಹೋಗಬೇಕು ಅಂತ ಹೇಳ್ತಾ ಇರ್ತಾನೆ ಅವನು.
ಎಂಥ ಶ್ರೇಷ್ಠ ಹೀರೋ. ಇಪ್ಪತ್ನಾಲ್ಕರಲ್ಲಿ ನಮಗೆ ಬದುಕಿನ ಆಸೆ ಇರುತ್ತೆ, ಐವತ್ತರ ನಂತರ ಸಾವಿನ ಭಯ ಹೋಗ್ಬೋದು. ಆದ್ರೆ ಆತನಿಗೆ ಹುಟ್ಟಿದಾಗ್ಲಿಂದ ಸಾವಿನ ಭಯ ಇಲ್ಲ. ಆ ಮಗುಗೆ ಹಣದ ಹಂಬಲ ಇರ್ಲಿಲ್ಲ. ಲಕ್ಷಗಟ್ಟಲೆ ಹಣ ದೇಶದ ಭಕ್ತಿಗಾಗಿ ಲೂಟಿ ಮಾಡಿ ತಂದಾಗ ಎಣಿಸ್ತಾ ಇರ್ತಾರೆ. ಅವಾಗ್ಲೂ ಒಂದ್ಸಲ ಭಗತ್ ಸಿಂಗ್ ಜೊತೆ ಯುದ್ಧ ಆಗತ್ತೆ ಚಂದ್ರಶೇಖರ್ ಆಜಾದನಿಗೆ. ಒಬ್ಬ ಹುಡುಗ ಬಂದು ಹೇಳ್ತಾನೆ, ನಿಮ್ಮ ಅಮ್ಮ ಸೀರಿಯಸ್ ಆಗಿದ್ದಾರೆ, ಸ್ವಲ್ಪ ಹಣ ಬೇಕಂತೆ ಅಂತ. ಅದಕ್ಕೆ ಭಗತ್ ಸಿಂಗ್ ಇದ್ರಲ್ಲಿ ಎತ್ಕೊಡೋಣ ಅಂತ. ಅವಾಗ ಚಂದ್ರಶೇಖರ್ ಆಜಾದ್ ಕೈ ಇಟ್ಕೋತಾನೆ, ನೋ ನೋ ಬೇಡ, ಇದು ದೇಶದ ಹಣ, ದೇಶಕ್ಕೆ, ಅಮ್ಮನಿಗೆ ಹೇಳು ನನ್ನ ಹತ್ರ ಹಣ ಇಲ್ಲ ಅಂತ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಅಂತ ವೀರ ಆ ಚಿಕ್ಕ ವಯಸ್ಸಿಗೆ ಆ ಚಿಕ್ಕ ವಯಸ್ಸಿಗೆ ಅಂತ ಗುಣ ಬರೋದು ಜನ್ಮಾಂತರ ಸಂಸ್ಕಾರ ಇದ್ರೆ ಮಾತ್ರ ಸಾಧ್ಯ. ಆ ಆ ಚಿಕ್ಕ ವಯಸ್ಸಲ್ಲಿ ಅಜೇಯ ಪುಸ್ತಕ ಬಾಬು ಕೃಷ್ಣಮೂರ್ತಿ Kannada ದಲ್ಲಿ ಬರೆದಿದ್ದಾರೆ. ಮೋಸ್ಟ್ಲಿ ಚಂದ್ರಶೇಖರ್ ಆಜಾದನ ಬಗ್ಗೆ ಆ, ಯಾವ್ದಾದ್ರು ಒಳ್ಳೆ ಪುಸ್ತಕ ಈ ಪ್ರಪಂಚದಲ್ಲಿದ್ರೆ ಅದು ಬಾಬು ಕೃಷ್ಣಮೂರ್ತಿ ಬರೆದಿರೋ ಪುಸ್ತಕ. ಅದು Kannada ದಲ್ಲಿರೋದು ನಮ್ಮ ಅದೃಷ್ಟ. ಅದೊಂದು ದೊಡ್ಡ ಗ್ರಂಥ ಅದು. ಅದನ್ನ ಓದಿದಾಗ ನಾನು ಅವನ ಕಾಲದಲ್ಲಿ ಇರಬೇಕಾಗಿತ್ತು. ಆ ರಾಜಗುರು ಸುಖದೇವ್ ಜೊತೆ ದೇಶಕ್ಕೆ ನನ್ನನ್ನು ಮುಡಿಪಾಗಿಡ್ಬೋದಾಗಿತ್ತು ಅಂತ ಆಸೆ ಪಡ್ತಾ ಇದ್ದ ದಿನಗಳು. ಆ ನೋಡಿ, ಆ ವಯಸ್ಸಿಗೆ ನಾವು ಐಷಾರಾಮಿಯಲ್ಲಿ ಸುಖ ದ- ಆಸೆಗಳಲ್ಲಿ ಬದುಕ್ಬಿಡ್ತೀವಿ. ವಯಸ್ಸಾದ್ಮೇಲೂ ಆಸ್ತಿ ಪಾಸ್ತಿ ಅದು ಇದು ಅಂತ ಒದ್ದಾಡ್ತೀವಿ. ಆದ್ರೆ ಅವನು ಎಂಥ ಗ್ರೇಟ್, ಅವನಿಗೆ ಏನು ಕೊರತೆ ಇರ್ಲಿಲ್ಲ. ಆ ಅವನ ದೇಹದ ಆಡ್ಯ ಹೇಗಿತ್ತು ಅಂದ್ರೆ, ಬ್ರಿಟಿಷ್ ಕೂಡ ಹೇಳ್ತಾರೆ, why can't you work ಅಂತ. ಯಾಕಂದ್ರೆ ಎಲ್ಲ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಎಲ್ಲರ ಜೊತೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಮಾತಾಡ್ ಬರ್ತಾ ಇರ್ತಾನೆ ಆ ಮಗು ಅಷ್ಟು ಚಿಕ್ಕ ವಯಸ್ಸಲ್ಲಿ. ಅವನಿಗೆ ಅಷ್ಟು ಫೋರ್ಸ್ ಇರುತ್ತೆ. ಆ ಅದು ಡೇರ್ ಅಂತಾರಲ್ಲ ಈ ಕಾಲದಲ್ಲಿ, ಆ ಇನ್ಸ್ಪೆಕ್ಟರ್ನ ಮಾತಾಡ್ಕೊಂಬಾರೋ, ಅವನ್ ಬೆನ್ನಿಗೆ ನಿನ್ನ ಹೆಸರು ಹಾಕ್ಬಿಟ್ಟು ಬರ್ಬೇಕು ಆಜಾದ್ ಅಂದ್ರೆ, ಇವನು ಅಂಗೈಗೆ ಸ್ಟಿಕ್ಕರ್ ಹಾಕೊಂಡು ಆ ಆಜಾದ್ ಅಂತ ಬರೆದು ಆ ಇನ್ಸ್ಪೆಕ್ಟರ್ ಬೆನ್ನಿಗೆ ಆ how are you ಅಂತ ಹೇಳ್ಬಿಟ್ಟು ಹೊಡೆದು ಹಿಂದ್ಗಡೆ ಆ ಸ್ಟಿಕ್ಕರ್ ಮೆತ್ಕೊಳ್ಳೋಂಗ್ ಮಾಡಿ ಬಂದಿರ್ತಾನೆ. ಅಂದ್ರೆ ಅವನಿಗೆ ಭಯಾನೇ ಇಲ್ಲ, ಭಯ ಸತ್ತವನಿಗೆ ಸಾವೇ ಇಲ್ಲ ಅಲ್ವಾ? ಆ ನಂಬಿದ ಮಿತ್ರನ ಕೊಂದವನಾದೆ ರಿವಾಲ್ವರ. ಇನ್ನೊಂದ್ಸಲ ಕೇಳೋಣ ಹಾಡು, ಒಂದೇ ಒಂದ್ಸಲ ಲಾಸ್ಟ್ ಪ್ಲೀಸ್.
ಕೊಂದು ಬಿಟ್ಟೆಯಲ್ಲೋ ಕಡೆಗೂ ಕೊಂದು ಬಿಟ್ಟೆಯಲ್ಲೋ, ಇಪ್ಪತ್ನಾಲ್ಕರ ಹರೆಯದ ವೀರನ ತಿಂದು ಬಿಟ್ಟೆಯಲ್ಲೋ, ಕೊಂದು ಬಿಟ್ಟೆಯಲ್ಲೋ ಕಡೆಗೂ ಕೊಂದು ಬಿಟ್ಟೆಯಲ್ಲೋ,
ಬಿಟ್ಟೆ ಎಲ್ಲೋ ಎಲ್ಲೋ ಕಡೆಗೂ ಕೊಂದು ಬಿಟ್ಟೆ ಎಲ್ಲೋ, ಇಪ್ಪತ್ನಾಲ್ಕರ ಹರೆಯದ ವೀರನ ತಿಂದು ಬಿಟ್ಟೆ ಎಲ್ಲೋ.
ರಿವಾಲ್ವರ ಆಟೋಮ್ಯಾಟಿಕ್
ಆಟೋಮ್ಯಾಟಿಕ್ ರಿವಾಲ್ವರ.
ರಿವಾಲ್ವರ
Sameer Rao great music.
automatic ರಿವಾಲ್ವರ.
Vinay Rangdol ಸಂಗೀತ.
ನಿನ್ನ ತರಿಸಿದನು, ನಿನ್ನ ನಂಬಿದನು, ನಿನ್ನ ಸ್ನೇಹದಲ್ಲಿ ಮಿಂದು ಹೋದನು.
ನಿನ್ನ ತರಿಸಿದನು, ನಿಮ್ಮ ನಂಬಿದನು, ನಿನ್ನ ಸ್ನೇಹದಲ್ಲಿ ಮಿಂದು ಹೋದನು.
ವಿದೇಶದಿಂದ ಬಂದವ ನೀನು,
ಒಂದು ಬುಕ್ಕಲ್ಲಿ ತರ್ಸ್ಕೊಂಡಿರ್ತಾರೆ ಸ್ಮಗಲ್ ಮಾಡ್ಕೊಂಡು ವಿದೇಶದಿಂದ.
ವಿದೇಶದಿಂದ ಬಂದವ ನೀನು, ವಿದೇಶ ಬುದ್ಧಿಯ ತೋರಿದೆಯಲ್ಲೋ. ರಿವಾಲ್ವರ ಚಂದ್ರಶೇಖರನ ರಿವಾಲ್ವರ.
ಚಂದ್ರಶೇಖರನ ಆಲ್ವರ
ಅವನ ಮನವನ್ನು
ಅನ್ನು ಗೆದ್ದವನಾದೆ, ನಂಬಿದ ಮಿತ್ರನ ಅದೇ
ಕೊಂದವನಾದೆ, ಅವನ ಮನವನ್ನು
ಮನವನ್ನು ಗೆದ್ದವನಾದೆ, ನಂಬಿದ ಮಿತ್ರನ ಕೊಂದವನಾದೆ.
ನಿಂದ ಸ್ತುತಿಯಿದು
ನಾಸ್ತುತಿ ಇದು ನಮ್ಮಿಸು ನಮ್ಮನು.
ನಿಂದ ಸ್ತುತಿಯಿದು ಮನ್ನಿಸು ನಮ್ಮನು, ಅವನ ಮನಗೆದ್ದ ನೀನೇ ಧನ್ಯನು. ರಿವಾಲ್ವರ ಕ್ರಾಂತಿ ವೀರನ ರಿವಾಲ್ವರ ಆಜಾದ್ ಚಂದ್ರಶೇಖರನ ರಿವಾಲ್ವರ
ರಿವಾಲ್ವರ ವರ ಚಂದ್ರಶೇಖರನ ರಿವಾಲ್ವರ.
ರಿವಾಲ್ವರ ಆಜಾದ್ ಚಂದ್ರಶೇಖರನ ರಿವಾಲ್ವರ.
ತುಂಬಾ ತುಂಬಾ ಧನ್ಯವಾದ. Ahoratra.